ದೇವರು ಭಾಳ ದೊಡ್ಡವ.
ಹಾ ಹಾ.
ತಮ್ಮ ಲಕ್ಷ್ಮಣನ ಕೇಳಿದ ವಿಷಯ ಯಾಕೋ ಜರ ಹಿಂದೆ ಉಳ್ದೈತಿ, ಪಕ್ಕ ಬಿಡುಗಡೆ ಆಗಲಿಲ್ಲ.
ಯಾವುದು ಆಗ್ಲಿಲ್ಲ.
ಈ ಹಳ್ಳೂರ ಗ್ರಾಮಕ್ಕ ಈ ನಮ್ಮ ಕೆಂಪಯ್ಯ ಅಜ್ಜ ಬರ್ಬೇಕಾದ್ರೆ ಇವನ ಯಾರು ತಗೊಂಡು ಬಂದಾರೋ ಏನ ತಾನಾಗೆ ಬಂದಾನೋ, ಇವನ ತಳ ಯಾವ್ದಿತ್ತತ್ ಕೇಳೇನಿ.
ಹಾ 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 ಹಾ. ಎಂತ ಹಣ ಬಂದ. ಹಾ ಹಾ ಹಾ.
ಯಾಕೆ ಬರಂಗಿಲ್ಲ?
ಇವನ್ ತಳ ಇವಂಗ ಗೊತ್ತಿಲ್ಲ, ಏನ್ ಅವನ್ ತಳ ಇವ ಹೆಂಗೆ ಹಾಕ.
ನಿನಗೆ ಏನು ಕೇಳೇನಿ, ಅಗಲಂತಗಿಂಡ್ಲೆ ಬಗಲಂತಗಿಲಕ್ಕೆ ಹೋಗಬೇಡ.
ಹಾ. ಹೋಗ್ಬ್ಯಾಡ.
ತಿಳಿದ್ರ ವಾದಿ ಮಾಡು, ತಿಳಿಲಕ್ಕ ಸುಮ್ಮ ಬಂದಂಗೆ ಹೊಡಿಯ ಬಂಗಾರ ಗಿಂಡಿ.
ಹಾ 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 ಹಾ.
ಭಾಳ ಹೆಚ್ಚು ಕುಣದಾಡ್ಬೇಕು ಹೋಗಬೇಡ. ಮತ್ತು ಇದು ಅಲ್ಲದ ಹೇಳತ್ತೇರಿ.
ಏನ್ ಹೇಳ್ತಾನ?
ಯಾಕಂದ್ರ ವರವ ಕೂಡ ಬೇಕೋ ಶಂಕರ ನೀನ ಸಭಾದೊಳಗ ಮಾಡತ್ತೀವೋ ಶರಣ.
ಹಾ ಹಾ. ಶರಣ.
ಮತ್ತ ಗೋಪಿಕಾಸ್ತ್ರೀಯರೆಲ್ಲ ಮಾಡತ್ತಿದ್ರು ಸ್ನಾನ.
ಹಾ. ಹೌದು.
ಏನ ಕೊಳಲ ಊದಂಡ್ಲ ಸೀರಿ ಗಿಡದಾಗ ಕೂತಾವ ಕಾಯವ ಭಗವಾನ.
ಗಿಡ ಏರಿ. ಹಾ ಹಾ. ಹೌದೌದು.
ಕೃಷ್ಣ ಪರಮಾತ್ಮ ಕೊಳಲು ಊದಿದತ್ತ,
ಹಾ, ಸೀರೆಲ್ಲ ಗಿಡ ಹೋಗಿ ಗಿಡದಾಗ ಕೂತು.
ಗಿಡದಾಗ ಹೋಗಿ ಕೂತ್ವತ್ತ.
ಹಾ ಹಾ.
ಒಂದು ಮಾತು ಹೇಳ್ದವ, ಮೂರು ಬಿಟ್ಕೊಂಡು ಕೂತಾರ ನೀವು ಹೆಣ್ಮಕ್ಳು ನೀರಾಗತ್ತ.
ಹೇಳ್ಯಾನ. ಹಾ ಹಾ.
ಇದಕ್ಕೆ ಮತ್ತೇನು ಜೋಡಿಸ್ತಾನ್ರಿ ಅವರಲ್ಲಿ, ಸೂರು ಬಡಿತಾನ ನೋಡ್ರಿ ಕಣ್ಮುಚ್ಚಕ.
ಇರ್ಲಿ ಇರ್ಲಿ.
ಅವೇನು ಹೇಳ್ತಾನೋ, ನಮ್ಮೇನ ಮಾನ ಮರ್ಯಾದೆ ನಾಚಿಕೆ ಇವೆಲ್ಲ ಬಿಟ್ಟು ಕೂತಾರ ನೀರಾಗ ತಾವು ಹೇಳ್ತಾನ.
ಏನ್ ಹೇಳ್ತಾನ? ನಾಚಿಕೆ ಎಲ್ಲ ಬಿಟ್ಕೋತಾರ. ಹಾ ಹಾ
ಅವ್ರು ಬಿಟ್ಟು ಕೂತಾರು, ಮತ್ತೊಂದು ಗಳಿಗೆ ಎರ್ಬಿ ತೊಟ್ಟಾರು, ಹೊರಗಡೆ ಬಂದಾರ.
ಹಾ. ಅವರಿಗೆ ಬಂದಾರ.
ಯಾಕಂದ್ರ ಅವ್ರು ದಿಗಂಬ್ರೆ ಕೂತಿರ ನೀರಾಗ ಮಾನ ಮರ್ಯಾದೆ ಬಿಟ್ಟು ಕೂತಾರು ಅಂತ ಹೇಳಿದಿ.
ಹೌದು ಹೌದು
ಮತ್ತು ನಿಮ್ಮ ಬಾತ್ಲೆ ಸ್ವಾಮಿ ಸದಾ ಈಗ ಜಗದಾಗ ಎಲ್ಲಿ ಬೇಕಾದಲ್ಲಿ ಅದಾನ, ಅವನು ಮಾನ ಮರ್ಯಾದೆ ಬಿಟ್ಟ ನಾನು
ಹೌದು. ಇವನಾವ ಕೂತಿದ್ಲ ನೀರಾಗ ಎಲ್ಲ ಬಿಟ್ಟ.
ದುರ್ವಾಸ ಋಷಿ ಇವಂಗ ಹೋಗಿ ಯಾವ ಗಂಡ ದೇವ್ರ ಅರ್ಬಿ ಕೊಟ್ಟ ನಾನು,
ಹಾ ಹಾ. ಅವನು ಎಲ್ಲ ಬಿಟ್ಟ ಕೂತಿದ್ದಾನ ಅಲ್ಲಿ.
ಅವ ಎಲ್ಲ ಬಿಟ್ಟ ಕೂತಿದ್ರಿ.
ಇವ್ರು ಮಾತಾದ್ರ ಎಲ್ಲ ಅವನು ಬಿಟ್ಟ ಕೂತಾನ ಅನ್ನೋದು.
ಹಂಗೇನಿರಂಗಿಲ್ಲ.
ಹಾ ಹಾ.
ಇದು ಹೆಂಗಾಗಲೈತಿ ಗೊತ್ತೇನ್ರಿ?
ಹೆಂಗಾಗಲ್ಲ ಐತಿ?
ಕಣದಾಳ ಲಕ್ಷ್ಮಣ ಮಾಡುವಂಥ ದಗದು ಹೆಂಗಾಗದಲ್ಲ ಆತಿಪ್ಪ ಅಂದ್ರೆ, ಹಾದಿ ಮ್ಯಾಗ ಒಂದು ದೊಡ್ಡ ಗಾಡಿ ನಡೆದಿತ್ತು.
ಹಾ ಹಾ
ಆ ಗಾಡಿ ಬುಡಕ ನಮ್ಮ ಕಣದಾಳ ಲಕ್ಷ್ಮಣನಂತದ್ದು ಒಂದು ನಾಯಿ ನಡೆದಿತ್ತು ರೀ, ಡೊಗ್ಗಿ.
ಹಾ. ಅದ್ರ ನೆಳ್ಳಾಗ.
ಅದ್ರ ನೆಳ್ಳಾಗ ಆ ನಾಯಿಗೆ ಹಿಂಗೆ ಸೊಕ್ಕ ಬಂದಿತ್ತು.
ಹಾ ಹಾ. ಏನತ್ತಿತ್ತ?
ಕಣದಾಳ ಲಕ್ಷ್ಮಣಗೆ ಹೆಂಗೆ ಬಂದೈತಿ ನೋಡಿ ಸೊಕ್ಕ, ಹಿಂಗೆ ಸೊಕ್ಕ ಬಂದಿತ್ತು.
ಹಾ.
ಅದಕ್ಕೆ
ಅದಕ್ಕೆ ಏನತ್ತೈತಿ ಅದ?
ನಾನ ದೊಡ್ಡವದನಿ, ನನ್ನ ಮ್ಯಾಲ ಗಾಡಿ ನಡೆದೈತಿ, ಇದಕ್ಕೆ ಗೊತ್ತಿಲ್ಲ ಅದ್ರ ಬುಡಕ್ಕೆ ಇದು ಡೊಗ್ಗೈತಿ ಅನ್ನೋದು.
ಹಾ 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 ಹಾ.
ಇದಕ್ಕೆ ಸೊಕ್ಕ ಬಂದಿತ್ತು, ನನ್ನ ಮ್ಯಾಲ ಗಾಡಿ ನಡೆದೈತಿ.
ಏನತ್ತೈತಿ? ಹೌದು.
ಇದಕ್ಕೆ ಇಟ್ಟು ಸೊಕ್ಕ ಬತ್ತು, ನಾ ತೆಳಗ್ ಕೂತ್ರೆ ಇದು ಕುತ್ತ ಬಿಡ್ತೈತಿ, ನಂಗೆ ಸೊಕ್ಕ ಬತ್ತು
ನಾ ತೆಳಗ್ ಕೂತ್ನಿ ಅಂದ್ರೆ ಗಾಡಿ ನಿಂತು ಬಿಡ್ತೈತಿ.
ನಿತ್ತ ಬಿಡ್ತೈತಿ, ಇದು ಹೋಗಂಗಿಲ್ಲ.
ಹಾ ಹಾ. ಹೌದು.
ಇಟ್ಟು ಸೊಕ್ಕ ಬತ್ತು, ಕೆಟ್ಟ ಬ್ಯಾಸಿಗೆ ಬಿಸಿಲ ಸೊಕ್ಕ ಬರಂಡ್ಲೆ ತೆಳಗ್ ಕೂತಿ ನೋಡ್ರಿ ನಾಯಿ.
ಅದಕ್ಕ ಹಾ. ಡಾಂಬ್ರಿ ರಸ್ತಾದ ಮೇಲೆ.
ಡಾಂಬ್ರಿ ರಸ್ತೆ ಕೆಟ್ಟ ರೋಡ್ ಕಾದಿತ್ತು, ಬಡಿಬಾರ್ದ ಜಾಗನಾಗೆಲ್ಲ ಚರರ ಚರರ ತಗೊಲೈತಿ ನೋಡಿ ಬಿಸಿಲು.
ಹಾ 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 ಹಾ.
ಮತ್ತೆ ಓಡಿ ಬಂದು ಆ ಗಾಡಿ ಬುಡ್ಕಟ್ಟು ಹೋಗೈತಿದು.
ಏ ಗಾಡಿ ಒಯ್ಯವ್ರು ನಾವು ಅಲ್ಲತ್ತಲ್ಲ.
ಯಾವ ಗಾಡಿ?
ಯಾವ ಗಾಡಿ?
ಶರೀರ ಅನ್ನುವಂಥ ಗಾಡಿ ಇದ್ದಾಗನ ಜೀವಾತ್ಮ ಅನ್ನುವಂಥ ನಾಯಿ ಬಂದು ಡೊಗ್ಗಬೇಕಾಗೈತಿ ಅಲ್ಲಿ.
ಹಾ ಹಾ. ಇದ್ರಾಗ
ಶರೀರ ಇರ್ಲಿಕ್ಕ ಎಲ್ಲಿ ಡೊಗ್ತಿದ್ದಿ?
ಅವ ಎಲ್ಲಿ ಬೇಕಾದ್ರೆ ಡೊಗತಾನ.
ಅದಕ್ಕೆ ನಾ ಏನು ಡೊಗ್ಸಂಗಿಲ್ಲಪ್ಪ, ನೀನು ಒಯ್ಯ ಕಡೆ ಕಮ್ಮಗ್ ಪಡಾನು ಹೋಯ್ತಿ, ನೀನು ಹೋದ್ ಡೊಗ್ಸೋಗ ಕಡೆ ನಾವು.
ಹಾ ಹಾ ಹೌದು.
ಅದಕ್ಕೆ ಶಾನೆ ಭಾಳ ಅದ ರೀ, ಶಾನೆ ಅದಾರು.
ಏನ್ ಹೇಳ್ತಾರೆ? ಅದಾರ. ಹಾ,
10 ಮಂದಿ ದೈವ ಕೂಡಿ ಹಾಡೋದಕ್ಕೆ ಕರೆಸೇರಿ ನಮ್ಮನ.
ಹಾಡಿನ ಅರ್ಥ ಹಾಡಿನ ಮುಕ್ಕಳಾಗಿ ಸಿಕ್ಕ ಬಿದ್ದೈತಿ.
ಸಿಕ್ಕದ ಉಚ್ಚಗೋಬೇಕಂದ್ರ ಜಾತ್ರೆ ಗದ್ದಲ ಎತ್ತೈತಿ.
ಹೌದೌದು.
ಮತ್ತ ದೇವ್ರು ಭಾಳ ದೊಡ್ಡವ ಅಲ್ಲೋ.
ಹಾ,
ಪರಮಾತ್ಮ ಅಂದ್ರೆ ಏನಂತ ಕೇಳಿ ನಿನಗೆ ಅದನ್ನು ಅಲ್ಲೇ ಬಿಟ್ಟದಿ.
ಅಂದ್ರೆ ಬಿಟ್ಟಾನ ಅಲ್ಲೇ. ಹಾ
ಪ ಅಂದ್ರೆ ಏನ, ರ ಅಂದ್ರೆ ಏನ, ಮ ಅಂದ್ರೆ ಏನ?
ಹಾ ಹಾ
ಪರಮಾತ್ಮ ಇದ್ರೊಳಗ ಅರ್ಥ ಐತೆ.
ಹಾ, ಬರ್ಲಿಕ್ಕಂದ್ರ ಹಾ ಹಾ ಇವೇನ್ ಹಂಗ ಬಂದಾನ?
ಬಂದ್ರ ಹೇಳ, ನನಗೆ ಕೇಳ. ಅದು ಹೆಂಗ? ಅವು ಹಾಡಿದ ರೊಕ್ಕ ಎಲ್ಲ ನನಗೆ ಕೊಡುದು ಅಂತ ನನಗೆ ಕೇಳೋದು.
ಹಾ ಹಾ, ಮತ್ತದು ಬರೋಬರಿ ಐತ್ಲ.
ಬಸ್ ಚಾರ್ಜ್ ಕುಡ್ಲಕ್ಕಿಲ್ಲ ಕಣದಾಳ ಊರಿಗೆ ಹೋಗ್ಲಕ್ಕ.
ಹಾ ಹಾ,
ಅದಕ್ಕೆ ದೇವ್ರ ಬದ್ದಲ ಹೇಳ್ತಿ ಅಂದ್ರೆ ದೇವ್ರ ಬದ್ದಲ ನಡಿಲಿಪ್ಪ.
ಹೇಳ್ತಾನ. ನಡಿಲ್ಲ.
ಅದಕ್ಕೆ ಕವಿಗಳು ಕೇಳ್ತಾರೆ, ದೈವ ದೇವರಂತ ಬಾಯಿ ಮಾಡ್ತಿ, ಎಲ್ಲಿ ಅದಾನು ನಿನ್ನ ದೇವರ?
ಏನತ್ತ ಮಾಡ್ತಿ? ಎಲ್ಲಿದಾನವ?
ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳು ಅವನ ತಾಯಿ ತಂದೆ ಹೆಸರ.
ಹಾ ಹಾ,
ಇವನು ಹಡದವ್ರು ಯಾರ?
ಯಾರ?
ಬೇಕಾ ಎಲ್ಲ ಜಾತ್ರೆ ಹೌಸ್ಯ ಗೌಸ್ಯ ನೌಸ್ಯ ಸಗಳತ್ ಪೈಜೆ.
ಹಾ, ನಡಿಲ್ಲ. ಹಾ ಹಾ,
ನಾವು ಒಟ್ಟು ರೊಕ್ಕ ತಗೊಂಡು ಹೋದಿರ್ತೀವಿ, ನೀವು ಒಟ್ಟು ಪುಕಟ ಹೋದ್ರಿ ಇಟ್ಟು.
ಇಟ್ಟ
ದೈವೇ ದೇವರಂತ ಬಾಯಿ ಮಾಡ,
ಬಾಯಿ ಮಾಡತೇರೆ
ಏ ಎಲ್ಲಿ ಅದಾನೋ ನಿನ್ನ?
ನಿಮ್ಮ ದೇವರ
ಹೌದು. ಏ ಯಾವ ಭಡನ ಮಗ ಹಳ ಹೇಳು ಅವರ ತಾಯಿ ತಂದೆ, ಆ ಜನ ಹೆಸರ ಮೋತ್ಯನ ಹೆಸರ.
ಅವನಿಗೆ ಹೆಸರ ಮೊಮ್ಮಗನ ಹೆಸರ ಹಾಗೆ ಹಾಗೆ ಹಾಗೆ.
ಏ ಯಾವ ಬಡನ ಮಗ ಹಳದ ಹೇಳು ಅವರ ತಾಯಿ, ಆ ಜನ ಹೆಸರ ಮೋತ್ಯನ ಮಗನ ಹೆಸರ.
ಅವನಿಗೆ ತಂದೆ ಹೆಸರ ಮೂತನ ಹೆಸರ
ದೇವ್ರ ದೇವರಂತ ದೇವ,
ಬಡದತೇನೋ
ದೇವರ ದೇವರಂತ ದೆವ್ವ ಬಡದ ದೆವ್ವ ಹಿಡದ.
ತೇನೋ ಹಿಡದತೇನೋ.
ಇದಪ್ಪ ಡಪ್ಪ ಬಾರಸವ್ರ ಗತ್ತ.
ಹಾ, ಈ ಗತ್ತ ಬೇರೆ
ನೇಟ ಗಂಡಾಳದಿರಿ ಮೂರು ಮಂದಿ ಮಾಡ್ರಿ ನನ್ನಂಗೊಮ್ಮೆ ದಗದ ಮಾಡ್ಲತ್ಯಾರಪ್ಪ.
ಮಾಡ್ಲತ್ತಾರ ಅವರು.
ಹೆಂಗ ಇವ್ರ ಗತ್ ಹೆಂಗ?
ಅವ್ರ ಗತ್ತ ಬೇರೆ. ಟಂಕ ಟಂಕನಕ ಟಂಕ ಟಂಕನಕ ಆ ಜಗತ್ತದ.
ಸತ್ತು ಹೆಣದ ಮುಂದೆ ಹಲಿಗೆ ಬಾರಿಸಿದಂಗ ಪಕ್ಕ ಎಲ್ಲೋನು ಗುಡ್ಡದ ಶಾಖ ಐತಿ ಮೂರು ಮಂದಿದು.
ಹಾ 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 ಏನ್ ಹೇಳ್ತಾರೆ?
ನನಗೆ ಹೇಳ್ತಾರ ಎಲ್ಲಾನು ನಾವು ಎಲ್ಲವನ್ನ ನಂಬಿದವ್ರ.
ಡಪ್ಪ ಬಾರಿಸ್ರ ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕತ್ ಮಧ್ಯಂದಾಗ.
ಹ್ಞೂ, ಕೋಳಿ ಡಬಾಕಿದಂಗ ಆಗ್ಬೇಕತ್ತ.
ಹೌದೌದು.
ಕೋಳಿ ಅಟ ಡಬಾಕ್ತಾರನ್ರಿ?
ಇಲ್ಲ,
ಹೊತ್ತು ಮುಣಗಿತಂದ್ರೆ ಹುಂಜ ಸಹಿತ ಅದ್ರ ಬಡ್ಡ್ಯಾಗ ಬರ್ತೈತಿ ಡಬಾಕ್ಲಾಗ.
ಅಲ್ಲಿ ಅದನ್ನು ಅದು ಅಲ್ಲೇ ಡಬ್ಬ.
ಇದು ಕೋಳಿ ಹುಂಜ ಸುದ್ದಿ ಬಿಟ್ಟು ಬಿಡು.
ಹಾ ಹಾ
ಕೋಳಿದ್ದಾಗನ ಹುಂಜ, ಕೋಳಿ ಅನ್ನುವಂಥ ಬುಟ್ಟಿ ಬೇಕು, ಹುಂಜ ಅನ್ನುವಂಥದ್ದು ಅಲ್ಲಿ ಬಂದು ತಾನ ಡೋಗತೈತಿ ಹೊತ್ತಮ್ಮ.
ಹುಂಜ. ಹಾ ಅವನ್ ಮತ್ತ
ಆತ್ಮನುವಂಥ ಹುಂಜ ಬರ್ಲಾಕ ಬೇಕ.
ಬೇಕ.
ನಾನು ಹುಡುಕ್ಯಾಡ್ಕೋತ ಬರ್ತೀನಿ, ನಿನ್ನ ಹುಡುಕ್ಯಾಡ್ಕೋತ ನಾ ಬರಕ್ಕೆಲ್ಲ ನೋಡ.
ಹಾ ಹಾ ಬಂದಿಲ್ಲ.
ಇಟ್ಟು ಮಾತ್ರ ಲೇಖಿ
ಹಾ
ನನ್ನ ಹುಡುಕ್ಯಾಡ್ಕೋತ ನೀ ಬಂದಿ ಕರಿ, ನಿನ್ನ ಹುಡುಕ್ಯಾಡ್ಕೋತ ನಾ ಬಂದಕ್ಕೆ ಅಲ್ಲ.
ಇಲ್ಲ.
ಆಧ್ಯಾತ್ಮಿಕ ಆಗ್ಲಿ ಅಲ್ಲಾದ್ರೂ ನೀನ ಬಗ್ಗೆ ಬಂದದಿ, ಈ ಮದುವೆ ಲಗ್ನದೊಳಗಾದ್ರೂ ಅಲ್ಲಾದ್ರೂ ನೀನ ಬಂದಿ.
ಹಾ ಹಾ ಹಾ
ಮತ್ತೆಪ್ಪ ದೈತ್ರನ್ನೆಲ್ಲ ಸಂಹಾರ ಮಾಡ್ಬೇಕಾದ್ರೆ ಗಂಡ ದೇವ್ರ ಕೈಲಿ ಕೆಲಸ ಆಗ್ಲಿಲ್ಲ.
ಹಾ ಹಾ ಹೌದು.
ಸ್ವತಃ ಗಂಡ ದೇವರು ಓಡಿ ತಾಯಿ ಕಡೆ ಬಂದಾವ.
ಬಂದಾವ.
ಇವ ಅವ್ರು ಹೊರಗಳ ಹಂತ ಪಡೆದಿದ್ರು.
ಹಾ ಪಡೆದಿದ್ರೆ.
ಯಾಕಂದ್ರೆ ಹೆಣ್ಣಿನ ಕೈಲಿ ನಮ್ಮ ಮರ್ದನಾಗುವಂತ ವರ ಪಡೆದಿದ್ರು ಅವರು.
ಹಾ ಖರೆ ಐತ್ಲ,
ಆನಾಂಡ್ಲಿ ಆಕಿ ತಕ ಓಡಿ ಬರ್ಬೇಕಾಗೈತಿ.
ಬಂದ ಕಾಲು ಬೀಳ್ಬೇಕಾಗೈತಿ.
ಆಕಿನಾಗೆ ನಿಮ್ಮ ತಕ ಬಂದಿಲ್ಲ, ನೀವಾಗಿ ಆಕಿ ತಕ ಬಂದರಿ.
ಹಾ ಹೌದು ಹೌದು ಹೌದು.
ಇಲ್ಲಿ ಆದ್ರೂ ನೀ ಕಮ್ಮಿನ. ಮತ್ತಿದು ಅಲ್ಲದ ಹೇಳೇನ್ರಿ,
ಏನ್ ಹೇಳ್ತಾನ?
ಗಂಡನ ಸೇವೆ ಮಾಡ್ರಿ, ಗಂಡನ ಕಾಲ ತೊಳೆದ ನೀರು ಕುಡೀರಿ, ಗಂಡನದಿಂದ ಮುಕ್ತಿ ಹೋಗ್ಯಾರು.
ಹಾ ಎಷ್ಟೋ ಮಂದಿ ಮುಕ್ತಿ ಹೋಗ್ಯಾರತ್ತ. ಹಾ
ಗಂಡನ ಮಾಡ್ಕೋಬೇಕು, ಗಂಡನೇ ದೇವರ, ಗಂಡನೇ ಗುರು.
ಹಾ
ಅವರಲ್ಲಿ ಸೂರ್ ಬಾರಸ ಕಣ್ಣು ಮುಚ್ಕೊಂಡು ಪ್ರಶ್ನೆ ಕೇಳ ನಿನಗೆ. ಹ್ಞೂ, ನಿಮಗ ನಮಗ್ ಕೇಳಿಲ್ಲ ಏನಂತ ಹೇಳಿ
ನನಗ ನಿನಗ ಹಾ ಹಾ ನನಗ್ಯಾಕೆ ಗಂಟು ಬಿದ್ದಾನೆಲ್ಲ ಬಿಟ್ಟ.
ಅವ್ರದ್ದು ಹಂಗರಿ.
ಹಾ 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 ಹಾ
ಯಾಕಂದ್ರೆ ನಿಮಗ ಗಂಡ್ರ ಬೇಕಂತ ಹೇಳಿ ಮುಂದೆ ಡಪ್ಪ ಬಡಿಯವ ಹೇಳ್ದ, ಇವ ಹಿಂದೆ ಸೂರ್ ಬಡಿಯವ ಏನತ್ತಾನ್ರಿ, ನೆತ್ಯ ಕುಕ್ಮ ಹಸ್ತಿರ್ಲಿ ನೀವು, ಅಲ್ಲೇ ಅವದ ನಿಮ್ಮ ಗಂಡ.
ಹಾ ಏನತ್ತಾನ? ಹಾ ಹಾ ಹಾ
ತುರುಬಿನ ಹೂ ಹಾಕ್ತೀರಿ, ಅಲ್ಲೇ ಅವದ ನಿಮ್ಮ ಗಂಡ.
ಹಾ ಖರೆ ಐತ್ಲ.
ನೆತ್ಯಾಗ ಹೆಣ್ಮಕ್ಳ ಕುಂಕುಮ ಹಸ್ತಾರೋ, ಆ ನೆತ್ತಿ ಒಳಗೆ ಯಾವ ಗಂಡದಾನು?
ಹಾ ಯಾವದಾನು?
ತುರಿಬಿಗೆ ಹೂ ಹಾಕ್ತೀರಿ, ತುರ್ಬ ಕಟ್ತೀರಿ, ತುರ್ಬ ಸುತ್ತೆಲ್ಲ ಹೂ ಹಾಕ್ತೀರಿ, ಅಲ್ಲಿ ಯಾವದ ನಿಮ್ಮ ಗಂಡ?
ಹಾ ಹಾ ಹಾ
ತಮ್ಮ ಅದ್ರ ಪಕ್ಕ ಅಂತಿ ನಿನಗೆ ಹತ್ತಿಲ್ಲ, ನಿನ್ನ ಗಡಿಗಿನ ಸುಟ್ಟಂಗ ಕಾಣಂಗಿಲ್ಲ.
ಹತ್ತಿಲ್ಲ. ಸುಡು ಒಮ್ಮೆ.
ಇಲ್ಲಿ ತುರುಕಲ್ಲ ಒಳಗೆ ಒಲೆಯಾಗಿಲ್ಲ ಹೆಚ್ಚಾರ ಬೆಂಕಿ ಅಲ್ಲ.
ಹಾ ಹಾ ಹಾ
ಇವೇನು ದೊಡ್ಡ ವಸ್ತುನೋ ತಮ್ಮ, ನೆತ್ಯ ಒಳಗ ಯಾಕೆ ಕುಂಕುಮ ಹಚ್ಚಾರ ಹೇಳ್ತಾನೆ ಕೇಳು.
ಹೆಂಗ? ಯಾಕ?
ಜೀವ ಬಂದು ಕೂಡ್ತತಿ ನೆತ್ತಿದಿಂದ, ಶರೀರ ಒಳಗ ಜೀವ ಬಂದು ಕೂಡ್ಬೇಕಾದ್ರೆ ನೆತ್ತಿ ದ್ವಾರದಿಂದ ಬಂದು ಕೂಡ್ತತಿ.
ಶರೀರದೊಳಗ. ಹಾ ಹೌದೌದು.
ಇದು ಕೂಸು ಹುಟ್ಟಿರ್ತತಿ ಅಲ್ಲ, ಹುಟ್ಟಿದ ಕೂಸಿನ ನೆತ್ತಿ ಬಹಳ ಅಳ್ಳಿರ್ತತಿ, ಕೂಡಿರಂಗಿಲ್ಲ, ನೆತ್ತಿ ಪಳ್ಳಿರ್ತತಿ.
ಹುಟ್ಟಿರ್ತೈತ್ಲ, ಕೂಡಿರಂಗಿಲ್ಲ. ಎಣ್ಣೆ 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 ಹಾಕಿ ಕೂಡ್ಸ್ಬೇಕ ಹೆಣ್ಮಕ್ಳು.
ಎಣ್ಣೆ ಹಾಕಿ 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 ಮುಂದೆ ಕೆಲವೊಂದು ದಿನಕ್ಕೆ ಕೂಡ್ತತಿ ಅದ.
ಹಾ ಹಾ
ಅದಿನ ನೆತ್ತಿ ಎಣ್ಣೆ ಹಾಕಿದ ಬಳಕ ಕೂಡ್ತತಿ.
ಇವಕ್ಕೆ ಮುರುಕ್ ಎಣ್ಣೆನ ಹಾಕಿಲ್ಲ ಇವಕ್ಕೆ.
ಇತುಕ್ ಇನ್ನು ಇತುಕ್ ಬೇರೆ ಎಣ್ಣೆ ಹಾಕೋದೈತ್ರಿ.
ಹಾ
ಯಾ ನೆತ್ತಿ ಏನು ಪೋಳ ಇರ್ತತಿಲ್ಲ, ನೆತ್ತಿದಿಂದ ಬಂದ ಜೀವ ಕೂಡೈತಿ ಅಂತ ಹೇಳಿ ತಿಳ್ಕೊಂಡ ದ್ವಾರತಿಯಲ್ಲಿ ಆನಂದ್ಲೆ ದ್ವಾರಕ್ಕೆ ಪೂಜೆ ಆಗ್ತತಿ.
ಹಾ ಅಲ್ಲಿ ಒಂದು ದ್ವಾರ ಐತಿ, ಆ ದ್ವಾರಕ್ಕ. ಹೌದು,
ಅಲ್ಲಿ ಯಾವ ಗಂಡದನತ ಪೂಜೆ ಆಗಲ್ಲ.
ನೀವು ಎಲ್ಲಿ ಬೇಕಾದ್ರೆ ಗಂಡ ಆಗವ.
ಜೀವ ಬಂದು ಕೂಡ್ಕೊಂಡೈತಿ ಅನ್ನಂಟ್ಲೆ ಅಲ್ಲಿ ಒಂದು ದ್ವಾರ ಐತಿ, ಆ ದ್ವಾರಕ್ಕೆ ಪೂಜೆ ಆಗ್ತತಿ.
ಹಾ ಹೌದು,
ಇನ್ನು ತುರಿಬಿನ್ಯಾಗ ಯಾಕೆ ಹೂ ಹಾಕ್ತೀರಿ?
ಹಾಕ್ತೀರಿ.
ಅಲ್ಲಿ ಯಾವ ಗಂಡದಾನ
ಯಾವ
ಕೇಳ್ತಾನ ನೋಡ್ರಿ ಅವ.
ಕೇಳ ಅಚ್ಚಾನ.
ತಮ್ಮ, ತುರಿಬಿನ್ಯಾಗ ಯಾಕೆ ಹೂ ಹಾಕ್ತಾರಂದ್ರ ಅಲ್ಲಿ ಯಾವ ಗಂಡದಾನ ಹಾಕಂಗಿಲ್ಲ.
ಹಾ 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 ಹೆಂಗ
ನಿನ್ನ ಪ್ರಶ್ನೆ ಉತ್ತರ ಬಿಡುಗಡೆ ಮಾಡ್ಲತ್ತೀನಿ ಕೇಳು.
ಕೇಳ.
ಅಲ್ಲಿ ಯಾವ ಗಂಡದಾನ ಹಾಕಂಗಿಲ್ಲ.
ಹಾ ಯಾಕೆ ಹಾಕ್ತಾರು?
ಅದ ತಳದಾಗ ಒಂದು ದಗದಾಗಿತ್ತು.
ಏನಾಗಿತ್ತು?
ಒಂದಾನೊಂದು ಟೈಮ್ದೊಳಗ ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿಳ ಮನ್ಯಾಗ.
ಹಾ ಹಾ ಕೇಳ,
ಗಣಸರು ಹೋಗ್ಲಕ್ಕ ಅಲಾವಿದ್ದಿದ್ದಿಲ್ಲ, ಬರೇ ಹೆಂಗಸರಟ್ಟ ಹೋಗ್ತಿದ್ರು.
ಅಲ್ಲಿ ಗಂಡಸರು ಹೋಗ್ತಿದ್ದಿಲ್ಲ. ಹೌದು,
ಸಾಕ್ಷಾತ್ ಕೃಷ್ಣ ಪರಮಾತ್ಮ ಸೀರೆ ಉಟ್ಟ, ಸೀರೆ ಉಟ್ಟ ಕೊರವಂಜಾದ ಕೈಯಾಗ ಒಂದು ಸುದರ್ಶನ ಚಕ್ರ ಇರ್ತಿತ್ತು.
ಸೀರೆ ಉಟ್ಟ ಕೊರವಂಜಿಯಾಗಿ. ಹಾ ಹೌದು
ಚಕ್ರ ಆ ನೆಲಕ್ಕಿಟ್ರ ನೆಲ ಸುಡ್ತಿತ್ತು, ಆಕಾಶಕ್ಕಿಟ್ರ ಆಕಾಶ ಸುಡ್ತಿತ್ತು.
ಹೌದು, ಎಲ್ಲಿ ಇಡ್ಲಾಕ ಜಾಗಿಲ್ಲ.
ಇಡ್ಲಾಕ ಎಲ್ಲಿ ಜಾಗಿಲ್ಲಾತು.
ಅವಾಗ ಎಲ್ಲಿಟ್ಟ?
ಸಾಕ್ಷಾತ್ ಹೆಣ್ಣಾಗಿ ನಿಂತಿದ್ದಲ್ಲ, ಜಡಿ ಬಿಟ್ಟಿದ್ದ, ಜಡಿ ಬಿಟ್ಟಿದ್ದ, ಜಡಿ ತಗೊಂಡು ತುರ್ಬಾ ಕಟ್ಟಿದ, ತುರ್ಬಾ ಕಟ್ಟಿದ, ತುರುಬ ನಿಂದಿರ್ಲಿಲ್ಲ.
ಹಾ ಬಿಟ್ಟಿದ್ದ. ಹಾ ತುರ್ಬಾ ಕಟ್ಟಿ ನಿಂದಿರ್ಲಿಲ್ಲ.
ಅದ ಚಕ್ರ ಒಂದು ತುರುಬಿನಾಗಿಟ್ಟ. ಈಗ ಸದಾ ಹೆಣ್ಮಕ್ಳ ಬಹುವತಿ ಹಾಕ್ತಾ ನೋಡಿ ತಲೆಯಾಗ.
ಹೌದು ಹೌದು, ತಲೆಯಾಗಿ.
ಅದ ಚಕ್ರ ತುರುಬಿನಾಗ ಹಾಕಿದ.
ಹಾ ಆ ಸತ್ಯಭಾಮಾಗ.
ಆ ಚಕ್ರ ಸತ್ಯಭಾಮಗ ಕಾಣಿಸ್ತಂದ್ರ ಇವ್ ನನ್ನ ಗಂಡದನತ ಕೋಣ ಹಿಡಿತಾಳಿನ.
ಹಾ ಏನ್ ಮಾಡ್ದ?
ಈ ಚಕ್ರಕ್ಕೆ ಕಾಣಬಾರ್ದಂತ ಹೇಳಿ 5 ಮೊಳ ಹೂ ತಗೊಂಡ ಚಕ್ರ ಸುತ್ತ ಸುತ್ತಿ ಬಿಟ್ಟ.
ಹಾ ಹೌದು,
ಅದಕ್ಕ ತುರಿಬಿಗೆ ಹೂ ಹಾಕುದು, ಅಲ್ಲಿ ಹಿಡ್ಕೊಂಡು ಇಲ್ಲಿಸ್ತಕ ಉಳ್ಕೋತ ಬತ್ತು.
ಇವ್ ಗಂಡದ ಗಂಟು ಬಿದ್ದಾನ.
ಇವ್ ಗಂಡ ಗಂಟು ಬಿದ್ದಾನ.
ಹೌದು,
ಆ ಚಕ್ರ ಮುಚ್ಚೋ ಸಂಬಂಧನ ಅಲ್ಲಿ ತುರಿಬಿ ಹೂ ಹಾಕ್ತಾರ, ಅಲ್ಲಿ ಹಿಡ್ಕೊಂಡು ಇಲ್ಲಿಸ್ತಕ ಬಂದೈತಿ.
ಹಾಕ್ತಾರೆ. ನಾಡದೈತಿ.
ಬೇಕಂದ್ರ ಮಹಾಭಾರತ ಲೇಖಿ ತಗೊಂಡು ನೋಡಬೇಕಾದ್ರೆ ಹೋದ.
ಹಾ ಹೌದು,
ಇಲ್ಲಿ ಸ್ಯಾನ್ಯರ್ ಸ್ಯಾನ್ಯರ್ ಭಾಳದಾರಿಪ್ಪ.
ಅದಾರಲ್ಲ.
ಅದಕ್ಕೆ ನೋಡೋಣ, ಎರಡು ಕೇಳಿದಿ ಹೇಳ್ಕೊತ ಬಂದಾನೆ.
ಹಾ ಹಾ ಏನತ್ತ
ಅದಕ್ಕೆ ಕವಿಗಳು ಕೇಳ್ತಾರೆ, ದೇವ್ರ ದೇವ್ರತ್ ಬಾಯಿ ಮಾಡತ್ತಿ, ಎಲ್ಲಿ ಅದಾನ ನಿನ್ನ ದೇವರ?
ದೇವರ ಯಾರ?
ಅವನ ತಾಯಿ ತಂದೆ ಯಾರ? ನಿನಗೊಂದು ಮಾತು ಹೇಳಿನೇ ಶುರುವಾತಿಗೆದ್ದ,
ಏನತ್ತ
84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನ ಪರಮಾತ್ಮ ಅಂದಿ.
ಅಂದಿ?
ಕರೆ ಪರಮಾತ್ಮ ಹಸದ ಕುತ್ತಾಗ ಹೋಗ್ಬೇಕು ಅನ್ನ ನೀಡ್ಯಾಳ.
ನೀಡ್ಯಾಳ,
ಯಾವ ಗಂಡ ದೇವ್ರು ನೀಡಿಲ್ಲ.
ನೀಡಿಲ್ಲ.
ನನ್ನ ತಾಯಿ ಅನ್ನ ಪೂರ್ಣೇಶ್ವರಿ ಅನ್ನ ನೀಡ್ಯಾಳ ಅವಂಗ.
ಹಾ
ಅವಾಗ ಎಲ್ಲಿ ಹೋಗಿದ್ರಿ ಗಂಡ ದೇವ್ರ?
ಕಬ್ಬ ಕಡ್ಲಕ
ಹಲೋ ತಮ್ಮ, ಶುರುವಾತಿಗೆ ಹೇಳಿ ನಿನಗೆ.
ಇವು ಗಂಡ ದೇವರೆಲ್ಲ ಅಲ್ಲೇ ಹೋಗು ಇವು. ಏನತ್ತ?
ಮತ್ತ ದೇವ್ರಿಗೆ ಹಸು ಇಲ್ಲತ್ರಿ, ದೇವ್ರಿಗೆ ಹಸು ಇಲ್ಲ, ತ್ರಶ ಇಲ್ಲ, ನಿದ್ದಿಲ್ಲ, ನೀರೇಡಿಕಿಲ್ಲ, ಮಲಗಾವಲ್ಲ, ಬೆಂಕಿಯಾಗ ಹೋದ್ರ ಸುಡಾವಲ್ಲ, ತಂಡ್ಯಾಗ ನಡಗಾವಲ್ಲ, ದೇವ್ರಿಗೆ ಹಸು ತ್ರಶ ಇಲ್ಲ ಅಂದಿ.
ಹೌದ. ಹಾ ಹಾ ಹಾ
ದೇವರು ಊಟ ಮಾಡಂಗಿಲ್ಲ ಅಂತ ನೀ ಹೇಳ್ತಿ.
ಅಲ್ಲೇ ಅಡ್ಡು ಅವ ಅಡ್ಡು ಅವನ ಹೇಳ್ಯಾನ.
ಏ ತಮ್ಮ, ದೇವ್ರು ಉಣಂಗಿಲ್ಲ ಅಂತ ಹೇಳವನು ನೀನ.
ಹಾ.
ಬೇಡ್ರ ಕಣ್ಣಯ್ಯ ಲಿಂಗ ಪೂಜೆ ಮಾಡ್ತಿದ್ದ, ದಿನನಿತ್ಯ ಮಲದ ಮಾಂಸ ತಂದು ತಿನ್ನಿಸ್ತಿದ್ದ.
ಬೇಡ್ರಿ ಕಣ್ಣಯ್ಯ ಹೆಂಗ ಮಾಡ್ತಿದ್ದ? ಹಾ.
ತಿಂದದ ಇಲ್ಲ ಬೇಡ್ರ ಕಣ್ಣಯ್ಯನ ಕೈಯಾಗ.
ಹೌದು.
ಮಲದ ಮಾಂಸ ತಿಂದ ನಿನ್ನ ಪರಮಾತ್ಮ.
ಹಾ.
ಚಾಂಗುಣಿ ಮನೆಗೆ ಹೋದಿ, ಅಕ್ಕಿ ಮಗನ ಮಾಂಸ ಬೇಡಿದಿ.
ಅಲ್ಲಿ ಬೇಡಿದಿ.
ದೇವ್ರೇನ ತಿತ್ತೈತಿ ಅಂತ ಹೇಳಿ ಬೇಡಿದ್ಯೋ, ತಿನ್ನಂಗಿಲ್ಲ ಅಂತ ಬೇಡಿದ್ಯೋ?
ಹಾ.
ಇಲ್ಲಿ ಆತ 7 ವರ್ಷದ ಕೊಡಗುಸ ಕಲ್ಲಿನ ಒಳಗಿಂದ ಕಲ್ಲಿನ ಆತನ ಎಬಿಸಿ ದಿವಸ ಹಾಲು ಕುಡಿಸಿ ಪೂಜೆ ಮಾಡ್ತೀಳ.
ಇದಾತ ಕೊಡಗುಸ ದಿನ ಹಾಲು ಕುಡಿಸ, ದಿನ ಕುಡ್ದದಾನ.
ದೇವ್ರ ದಿವಸ ಹಾಲು ಕುಡ್ದೈತಿ.
ಹಾ.
ದೇವ್ರ ಅಲ್ಲಿ ಮತ್ತೆ ಕವಿಗಳಲ್ಲ ಯಾವ ಇಂಗ್ಲೀಶ್ವರ ಲಾಲ್ ಸಭೆನ ಸುಳ್ಳು ಮಾಡಿಟ್ಟ ನಾನು.
ಇಲ್ಲ ಇಲ್ಲ ಇಲ್ಲ.
ತಟಕ ತಟಕ ಬಿದ್ದಿತ್ತು ಮೂರು ಮಂದಿ ಕೇಳಬಾರ್ದು ಕೇಳಿ ಅಂದ್ರ ಹಚ್ಚಿರನ ಗೀಚಿ ಗೀಚಿ ಗಿಲಿ ಗಿಲಾಗಿ ಹೋದಿತ್ತು ಹೊತ್ತು ಮುಳುಗುಬಿಡುದು.
ಹಾ ಹಾ ಹಾ. ಹಚ್ಚಾರ ಹಾ ಬಿಡ ಸೈಲ.
ದೇವ್ರ ದೇವ್ರ ಅಂತ ದೆವ್ವ ಪಡದ, ಹೇ ದೇವರ ಇರವದು,
ಯಾವೂರ
ಏ ಅವನ ಊರಿಗೆ ಮತ್ತ
ತೋರೆ ಸೋ ತೋರೆ ದೇವ ತೋರೆ ಸೋ
ನಿನ್ನ ಕಲಿಸಿದ ಗುರುವಿನ ಕಾರ,
ಸೋಗಿಯಗ
ನಿನ್ನ ದೇವ್ರ ತೋರ್ಸುತ್ತನ ಒಪ್ಪು.
ಒಪ್ಪೋದಿಲ್ಲ ನನ್ನ ಮನಸ್ಸು ನನ್ನ ಮನಸ್ಸು ಮನಸ್ಸು
ಈ ಪ್ರಶ್ನೆ ತಿಳದದೇನ ಕನ,
ಸೋಗಿಯಗ
ಈ ಸುಳ್ಳ ದೇವರಂತ ಮಳ್ಳ ಹುಡುಗ, ಸುಳ್ಳ ದೇವರಂತ
ಹುಡುಗ ನೀನು ಮಳ್ಳ ಹುಡುಗ ನೀನು
ಸುಳ್ಳ ದೇವರಂತ ಮಳ್ಳ
ಹುಡುಗ ನೀನು
ಗೊಳ್ಳ ಕುಟ್ಟಿಯವ್ರು ಯಾರು ಕೇಳವ್ರ.
ಮೊಮ್ಮಗನ
ಮತ್ತೇನು ಹೇಳ್ತ?